ನಮಸ್ಕಾರ ರೀಪ. ಬೆಳಗಾವಿ ಜಿಲ್ಲೆ ಗ್ರಾಮೀಣ ಶಾಸಕಿ ಮ್ಯಾಲೆ ಯಾಕೆ ಅಟ್ಯಾಕ ಹೊಟ್ಟಿ ಉರಿಯಾತಿರಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ್ರೆ ನಿಮಗೆ ಬೆಂಕಿ ಅಲ್ರಿ, ಉರಿಯಾಕತೈತಿ. ಯಾಕಂದ್ರೆ ಆಕಿ ಬೆಳ್ಯಾಕತ್ತಾಳ, ಬೆಳ್ಯಾಕತ್ತಾಳ ಅಲ್ಲ, ಇನ್ನೂ 2023 28ರ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿತಾಳ. ಭವಿಷ್ಯ ಐತಕಿ ಹಣೆ ಬರದಾಗ. ಅಕ್ಕಿಗೆ ಬರೆದಂಥ ಹಣೆ ಬರನ್ನ ಆಕೆಯ ಹಸ್ತರೇಖೆಗಳನ್ನು ಬದಲಾಯಿಸಲಿಕ್ಕೆ ಯಾವ ಮಹಾನ್ ಶಕ್ತಿಗೂ ಸಾಧ್ಯ ಇಲ್ಲ. ಯಾಕೆ ಆಕಿ ಮೇಲೆ ಉರಿಯಾಕತ್ತೀರಿ? ಏನು ಒಂದು ಗಿಫ್ಟ್ ಕೊಟ್ರ, ಏನು ಒಂದು ಉಡುಗೊರೆ ಕೊಟ್ರ, ಯಾಕೆ ಕೊಡಬಾರ್ದ್ರಿ ಉಡುಗೊರೆ? ತುಡುಗಲೆ ನೀವು 500-500 1000-1000 ರೂಪಾಯಿ ಕೊಟ್ಟು ಮಂದಿನ ಕೂಡಿಸಿರಿ, ಅದು ಪಗಾರ ಕೊಡಲ್ದನ ವಾಪಸ್ ಓಡೋಡಿ ಹೋದರು. ನಿಮ್ಮ ಸಭೆ ಸಮಾರಂಭಗಳಿಗೆ ಕುರ್ಚೆಗಳು ಖಾಲಿ ಬಿದ್ದು ಹೊಟ್ಯಾಗ ಬೆಂಕಿ ಉರಿಯಾಕತೈತಿ. ನೀವು ಎಷ್ಟು ಉರಿಯಾಕತ್ತಿರಲ್ಲ ಅಷ್ಟು ಹತ್ತತ್ತು ಸಾವಿರ ದೈನಂದಿನವಾಗಿ ಮತಗಳ ಕ್ರೋಢೀಕರಣ ಲಕ್ಷ್ಮೀ ಹೆಬ್ಬಾಳ್ಕರ್ಗಾಗತೈತಿ. ತಮ್ಮ ನೋಡ್ರಿ, ಬೆಳಗಿಂದ ಸಂಜೆ ತನಕ ಜನಸಂಪರ್ಕ. ಮಗ ನೋಡ್ರಿ ಸಣ್ಣ ವಯಸ್ಸಿನ ಜನಸಂಪರ್ಕ, ಜನರ ಅಹವಾಲ್, ಜನರ ಕೂಗ್, ಜನರ ತೊಂದರೆ, ಸಾವಿರಾರು ಕೋಟಿ ರೂಪಾಯಿ ತಂದಳು ಈ ಅಕ್ಕ. ಇಲ್ಲದಿದ್ರೆ ಸರ್ಕಾರ ಇರ್ತಿತ್ತಂದ್ರೆ ಇದೇ ಬೆಳಗಾವಿ ಗ್ರಾಮೀಣ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರವನ್ನು ಮಾಡ್ತಿದ್ಲು, ಅದನ್ನು ಶತಸಿದ್ಧ ಇದ್ಲು. ಆದರೂ ಸಹಿತ ಬೊಮ್ಮಾಯಿ ದುಂಬಾಲು ಬಿದ್ದು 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 ಸ್ವಲ್ಪ ಸ್ವಲ್ಪ ಅನುದಾನ ತಂದು ದೈನಂದಿನವಾಗಿ ಅಡಿಗಲ್ಲ ಸಮಾರಂಭಗಳನ್ನು ಮಾಡಿ ಆ ಕಾರ್ಯಕ್ರಮ ಮತ್ತು ಅಭಿವೃದ್ಧಿಯ ಸಾಕಾರ ಮೂರ್ತಿ ಆಗೋದು ನಿಮಗೆ ನೋಡೋಕ್ಕಾಗತ್ತೇನ್ರಿ? ಗಿಫ್ಟ್ ಕೊಟ್ರು, ಕುಕ್ಕರ್ ಕೊಟ್ರು, ಮಿಕ್ಸರ್ ಗ್ರೈಂಡರ್ ಕೊಟ್ರು, ಬಾಂಡೆ ಸಾಮಾನು ಕೊಟ್ಲು. ಆ ಬಾಂಡೆ ಸಾಮಾನು ಮತ್ತು ಕುಕ್ಕರ್ ಗ್ರೈಂಡರ್ಗಳು ಯಾಕೆ ಕೊಟ್ರು ಅನ್ನೋದು ನಿಮಗೆ ಗೊತ್ತಾಗ್ವಾತೇನ್ರಿ ಬೆಂಕಿಕಾರ ಅವ್ರೆ? ನೋಡ್ರಿ, ಪ್ರತಿ ಮನೆ ಮನೆಯವರಿಗೆ ರಂಗೋಲಿ ಸ್ಪರ್ಧೆ ಇರಿಸಿದಳು. ಯಾರು ಒಳ್ಳೆಯ ರಂಗೋಲಿಗಳನ್ನು ಹಾಕಿದಾರ ಅವರಿಗೆ ಒಳ್ಳೆಯ ಬಹುಮಾನ, ಎಲ್ಲರೂ ರಂಗೋಲಿಗಳನ್ನು ಹಾಕಿದವರಿಗೆ ಎಲ್ಲರಿಗೂ ಸಮಾಧಾನಕರ ಬಹುಮಾನ, ಯಾರಿಗೂ ತಾರತಮ್ಯ ಇಲ್ಲ. ಈ ಅಕ್ಕನ ಬೆಳವಣಿಗೆ ನೋಡಿ ನಿಮಗೆ ಸಹನ ಆಗಲಿಲ್ಲ ಅಂದ್ರೆ ಬರುವ 23ನೇ ಚುನಾವಣೆಯಲ್ಲಿ ಇದೇ ಗ್ರಾಮೀಣ ಕ್ಷೇತ್ರ ಕರ್ನಾಟಕ ರಾಜ್ಯದಲ್ಲಿ ಲೀಡ್ ತೋರಿಸ್ತೈತಿ, ಬರ್ಕೊಂಡಿಟ್ಕೋರಿ. ಯಾಕೆ ಬೇಕ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ದೈನಂದಿನವಾಗಿ ಜನರ ಸುಖ ದುಃಖ ವಿಚಾರ ಮಾಡಕ? ಬೇರೆ ಉದ್ಯೋಗ ಇಲ್ಲೇನ್ರಿ? ಅನೇಕ ಉದ್ಯೋಗಪತಿಗಳು ದಂಧೆಗಳು ಅದಾವಕ್ಕಿಯೋ ಮಾಡಬಹುದಿತ್ತು. ಆದ್ರೆ ಜನಸೇವೆ ನನ್ನ ಉದ್ಯೋಗ ಅಲ್ಲ, ನಾನು ಜನಸೇವೆ ಮಾಡಲಿಕ್ಕೆ ರಾಜಕಾರಣಕ್ಕೆ ಬಂದಿದ್ದೀನಿ. ಜನಸೇವೆ ನನ್ನ ಆರಾಧ ದೈವೆ. ಇದೇ ಸುಳೆಬಾವಿಯ ಲಕ್ಷ್ಮೀ ದೇವಸ್ಥಾನದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾರ, ಈ ನನ್ನ ಕ್ಷೇತ್ರದ ಜನರ ಸುಖಕ್ಕಾಗಿ ನನ್ನ ಪ್ರಾಣ ಕೊಡ್ತಾನ ಅಂತಾಳ ಅನ್ನ ತಮ್ಮ ಮಗ. ಎಲ್ಲರೇ ನೋಡಿರಿ, ಇದನ್ನು ನೋಡಿ ನಿಮಗೆ ಬೆಂಕಿ ಕಾರಾಕತೈತಿ. ಅದೇ BJP ಅವರ ಹೋಗಿ ಹೋಗಿ ಅಲ್ಲಿ ಕುಕ್ಕರ್ ಕೊಡಾಕತ್ತಾರ, ಟಿಫಿನ್ ಬಾಕ್ಸ್ ಕೊಡಾಕತ್ತಾರ, ಅಲ್ಲಿ ಮಿಕ್ಸರ್ ಗ್ರೈಂಡರ್ ಕೊಡಾಕತ್ತಾರ ಅಂಥೇಳಿ ನೀವು ಬೆಂಕಿ ಕಾರಾಕತ್ತೀರಿ. ಆದ್ರೆ ಅಲ್ಲಿ ಕೊಟ್ಟವ್ರ ಮತ್ತು ತೊಗೊಂಡವ್ರ ಏನು ಮಾತಾಡ್ಯಾರ ಗೊತ್ತೈತಿರಲ್ಲ ನಿಮ್ಗೆ. ರಂಗೋಲಿ ಸ್ಪರ್ಧೆ ಮಾಡೇವಿ, ಅಲ್ಲಿ ಅನೇಕ ಗಾಯನ ಸ್ಪರ್ಧೆ, ಅನೇಕ ಸ್ಪರ್ಧಾಳುಗಳು, ಕುಸ್ತಿ ಆಟ, ಪ್ರತಿಯೊಂದು ಕ್ರೀಡೆಗಳಿಗೆ ಮನರಂಜನೆ ಪ್ರೋತ್ಸಾಹ ಕೊಟ್ಟಂತ ಅಕ್ಕ ತಮ್ಮ ಮಗ ಮೂರು ಮಂದಿ ಕೂಡಿ ಸತತ ಗ್ರಾಮೀಣ ಪ್ರದೇಶದಲ್ಲಿ ಅವರು ಜನರ ಸುಖ ದುಃಖ ವಿಚಾರ ಮಾಡಲಿಕ್ಕೆ ಜನಸ್ಪಂದನ ಕಾರ್ಯಕ್ರಮ ಮಾಡಿಕೊಂಡು ಅನೇಕ ಜನರ ಜೊತೆ ಅನ್ಯೋನ್ಯ ಸಂಬಂಧ ಇಟ್ಟಿದ್ದು ನೀವು ಲಕ್ಷ್ಮೀ ಹೆಬ್ಬಾಳ್ಕರ್ ಭಾಳ ಬೆಳೆಯಾಕತ್ತಾಳ ಅಂತೇಳಿ ಬೆಂಕೇನ್ರಿ? ಒಬ್ಬ ಮಾಜಿ ಶಾಸಕ ಏನೇನೋ ಹೀಯಾಳಸ್ತಾನ, ಅವನ ಹೆಸರು ಸಹಿತ ಹೇಳಕ್ಕೆ ನಮಗೆ ನಾಚಿಕೆ ಅನ್ನಿಸ್ತೈತಿ. ಅದು ವ್ಯಂಗ್ಯದಿಂದ ಮಾತಾಡೋದು ನೋಡಿದ್ರಲ್ಲ ಹೆಂಗೆ ಮಾತಾಡ್ತಾರ. ಹಿನ್ನೆಲೆ ಇತಿಹಾಸ ತೆಗೆದ್ರೆ ಅವರು ಠೇವಣಿಗಳು ಉಳಿಯಂಗಿಲ್ಲ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ನ ಇಡೀ ಭಾರತ ದೇಶದಿಂದ ಯಾವುದೇ ಕ್ಯಾಂಡಿಡೇಟ್ ತಂದು ನಿಂದ್ರಿಸಿದ್ರು ಸೋಲಿಲ್ಲದ ಸರದಾಳರು ಅಂತೇಳಿ ಬರೆದು ಬಿಟ್ಟಾರಲ್ಲ. ಅಲ್ಲಿಯ 2 ಲಕ್ಷ ಮತದಾರರು, ಅದರಲ್ಲಿ 1.5 ಲಕ್ಷ ಮತದಾರರು ಫಿಕ್ಸ್ ಅದಾರ. ಅಲ್ಲಿ ಕುಕ್ಕರ, ಟಿಫಿನ ಮತ್ತು ಅವ್ರದ್ದು ಮಿಕ್ಸರ್ ಗ್ರೈಂಡರ್ ಕೆಲಸ ಮಾಡೋದಿಲ್ರಿ. ಅಲ್ಲಿ ಪ್ರತಿಯೊಂದು ಅವರಿಗೆ ತೊಂದರೆ ಆದಾಗ ತಕ್ಷಣ ಧಾವಿಸಿ ಬರ್ತಾಳೆ. ಕುಡಿಯಾಕ ನೀರಿಲ್ಲ ಅಂದ್ರೆ ಸಟಕನ ಟ್ಯಾಂಕರ್ಗಳು ಬರ್ತಾವ. ಜಾತ್ರೆ ಮಾಡಾಕತ್ತೀವ್ರಿ, ನಮಗೆ ತೊಂದರೆ ಆಕೈತಿ, ಬೀದಿ ದೀಪಗಳು ಇಲ್ಲಂದ್ರೆ ಪಟಕನ ಬೀದಿ ದೀಪಗಳು ಬರ್ತಾವ. ರಸ್ತೆ ಸುಧಾರಣೆ ಸಲುವಾಗಿ ಡಾಂಬರೀಕರಣ ಪ್ರಾರಂಭ ಆಕಾವ. ಅನೇಕ ತನ್ನ ಫೌಂಡೇಶನ್ದಿಂದ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣ ವ್ಯಯ ಮಾಡೋದೇನು ತಪ್ಪ್ರಿ? ದಾನ ಧರ್ಮ ಮಾಡಲಿಕ್ಕೆ ನಿಮ್ಮಲ್ಲಿ ಸಾವಿರಾರು ಕೋಟಿ ರೂಪಾಯಿ ಐತಿ, ಆದರೆ ನಿಮಗೆ ಹೃದಯವಿಲ್ಲ. ನೀವು ಬರೇ ಜಾತ್ರೆ ಮಾಡುವ ಸಲುವಾಗಿ, ಸಮಾವೇಶಗಳನ್ನ ಮಾಡುವ ಸಲುವಾಗಿ 500,000 ರೂಪಾಯಿ ಬುಕ್ಕಿಂಗ್ ಮಾಡಿ ಮಂದಿನ ಒಯ್ತೀರಿ. ಹೋಗುವಾಗ ದುಡ್ಡು ಕೊಡೋದಿಲ್ಲ, ಅವರು ಲಬ ಲಬ ಹೊಯ್ಕೊಂಡು ವಿಡಿಯೋಗಳನ್ನ ಸಾವಿರಾರು ಹಾಕಿ ನಿಮಗೆ ಗೊತ್ತೈತಿರಲ್ಲ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಈ ಒಂದು ಹೆಣ್ಣು ಮಗಳನ್ನು ನೀವು ಯಮಾರ್ಸಲಿಕ್ಕೆ ಹೊಂಟೇರಿ. ಆ ಹೆಣ್ಣು ಇವತ್ತು ಕರ್ನಾಟಕದಾಗ ವಜ್ರಂಗ ಮಿಂಚತಾಳ, ನೋಡ್ಕೋತ ನಡ್ರಿ. ಯಾಕೆ ಹೇಳಾಕತ್ತಾನ ಕಾಕ, ಗ್ರಾಮೀಣ ಪ್ರದೇಶದ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಭಾಳ ಬ್ಯಾಟಿಂಗ್ ಮಾಡಾಕತ್ತಾನು. ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಕಾಗ ಏನಾರೇ ಕೊಟ್ಟಿರ್ಬೇಕು ಅಂತೇಳಿ ಅದೊಂದು ನಿಮ್ಮದು ಹುಚ್ಚ ಸ್ವಭಾವ ಇರ್ತೈತಿರಲ್ಲ. ಯಾವ ರಾಜಕಾರಣಿ ಎಲ್ಲಿ ಒಳ್ಳೆಯ ಕೆಲಸ ಮಾಡ್ತಾಳ, ಒಳ್ಳೆಯ ಕೆಲಸ ಮಾಡ್ತಾನ, ಅವನು ಭಾರತೀಯ ಜನತಾ ಪಕ್ಷ ಇರ್ಬೋದು, ಅವನು ಕಾಂಗ್ರೆಸ್ ಇರ್ಬೋದು, ಅವನು JDS ಇರ್ಬೋದು, ಅದನ್ನು ನಮ್ಮ ಪರಮ ಹಕ್ಕು. ಅವನ ಪ್ರತಿ ಅಭಿವೃದ್ಧಿ ಕಾರ್ಯಗಳನ್ನು ಜನರಿಗೆ ಮನವರಿಕೆ ಮಾಡಿ ಬೆಳಕಿಗೆ ತರುವುದೇ ನಮ್ಮ ಕರ್ತವ್ಯ. ನೋಡ್ರಿ ಅಲ್ಲಿ ಹೆಂಗೆ ಮಾಡಾಕತ್ತಾಳ ಇವತ್ತು. ಎಷ್ಟು ನೀವು ಉರಿಯಾಕತ್ತೀರಿ, ಉರಿದು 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 ನೀವು ಬೂದಿಯಾಗಿ ಹೋಗ್ತೀರಿ. ಕೂತಿದವ್ರು ಕೂತಿ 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 ಆಮೆಯಾಗಿ ಹೋಗ್ತೀರಿ. ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ್ರೆ ಮನೆ ಮಗಳಂತಾರ, ಮನೆ ಸೊಸಿ ಅಂತಾರ, ತಂಗಿ ಅಂತಾರ, ಅಕ್ಕ ಅಂತಾರ, ತಾಯಿ ಅಂತಾರ. ಲಕ್ಷ್ಮಿಗೆ ಏಳು ಹೆಸರುಗಳನ್ನ ಇಟ್ಟಂಥ ಗ್ರಾಮೀಣ ಕ್ಷೇತ್ರದ ಜನ ಸ್ವತಃ ಅವರು ನಾವು ಆಕಿನ ಆರಿಸ್ತಾರ, ಅವ್ರು ನಮಗೆ ಆಕೆಯೇ ಬೇಕ್ರಿಪ್ಪ ಅಂತ ಪ್ರಮಾಣ ವಚನ ತಗೊಂಡಾಗ ನೀವೇನು ಮಾಡ್ಕೋತೀರಿ? ನೀವೇನು ಮಾಡೋಕ್ಕೂ ಸಾಧ್ಯ ಇಲ್ಲ, ನಿಮ್ಮ ಕೈಲೇ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಆಕಿ ಪ್ರೀತಿಯಿಂದ ಮನಸ್ಸನ್ನು ಗೆದ್ದಾಳ, ನೀವು ದುರಂಕಾರದಿಂದ ಮನಸ್ಸನ್ನು ಗೆಲ್ಲಲಿಕ್ಕೆ ಅಲ್ಲಿ ಭಾರತೀಯ ಜನತಾ ಪಕ್ಷ ಎಷ್ಟೋ ಪ್ರಯತ್ನ ಮಾಡಿದರು ಅಲ್ಲಿ ಯಶ ಶೂನ್ಯ ಶೂನ್ಯ ಶೂನ್ಯ. ಬರ್ಕೋರಿದನು.
ಬೆಳಿಗ್ಗೆ ನೋಡ್ರಿ, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ತಾಸು ವಾಕಿಂಗ್ ಮಾಡ್ತಾಳೆ. ವಾಕಿಂಗ್ ಮಾಡಿ ಒಂದು ಸ್ವಲ್ಪ ತಿನ್ಲಂದ್ರೆ ತಿನ್ಲು, ತಿನ್ಲಿಕ್ಕಂದ್ರೆ ಬಿಟ್ಲು. ನೆಟ್ಟಗ ಗ್ರಾಮೀಣ ಪ್ರದೇಶಕ್ಕೆ ಹೋಗ್ತಾಳೆ. ಯಾಕಂದ್ರೆ ಸಮೀಪರಲ್ಲ ಅಲ್ಲೇ ಮನೆ ಮಾಡ್ಯಾಳಕಿ. 2-3 ಕಿಲೋಮೀಟ್ರದಿಂದ ಆಕಿದ ಚಾಲೂ ಆತ್ರಿ ಗ್ರಾಮೀಣ ಪ್ರದೇಶ. ಹೋದ ತಕ್ಷಣ kannada, Hindi, ಇಂಗ್ಲೀಷ, ಮರಾಠಿ, ಉರ್ದು ಎಲ್ಲ ಮಾತಾಡ್ತಾಳೆ. ಯಾವಾಗಲೂ ಜಾತೀಯತೆಯ ಬಗ್ಗೆ ಮಾತಾಡೋದಿಲ್ಲ, ದ್ವೇಷ ರಾಜಕಾರಣ ಮಾತಾಡೋದಿಲ್ಲ, ಯಾವುದೇ ಧರ್ಮದ ಬಗ್ಗೆ ಹೀಯಾಳಿಸುವುದಿಲ್ಲ, ಯಾವುದೇ ಧರ್ಮವನ್ನು ತುಚ್ಛವಾಗಿ ನೋಡುವುದಿಲ್ಲ. ಅವಳ ತನ್ನ ಧರ್ಮವನ್ನು ಸಹಿತ ಅಲ್ಲಿ ಹೆಚ್ಚಾಗಿ ಪ್ರತಿಬಿಂಬಿಸುವುದಿಲ್ಲ. ನಾನು ಮಾನವ ಜಾತಿಯ ಹೆಣ್ಮಗಳು, ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ್ರೆ ನಾನು ಮಹಿಳೆ, ಅವಳು ಶಿವಿನಿ, ಮಹಿಳಾ ಶಿವಿನಿ. ಆ ಶಿವಿನಿನ ಕೆಣಕಿದ್ರೆ ಉಗುರು ಭಾಳ ದೊಡ್ಡ ಅದಾವ, ಪರ ಪರ ಹರ್ಯಾಕೈತಂದ್ರೆ ದಿಕ್ಕಿಲ್ಲದ ಓಡ್ತೀರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿ ಒಂದು ರಿಕಾರ್ಡ್ ಮಾಡಾಕ ಹೊಂಟಾಳ. ತಮ್ಮಂತೂ ಕಂಕಣಬದ್ಧವಾಗಿ ನಿಂತಾನ. ಸಣ್ಣ ಮಗ ನೋಡ್ರಿ ಹೆಂಗದಾನ, ಅವ ಮುಂದೆ ಲೋಕಸಭಾ ಪ್ರವೇಶ ಮಾಡ್ತಾನೆ. ಇದ ಕಾಕ ಹೇಳಿದಲ್ಲ ಭವಿಷ್ಯ. ಹಂಗಾರ ಬರ್ಕೋರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ. ಏನು ನಿಮ್ಮ ಅನಿಸಿಕೆಗಳು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಕರ್ನಾಟಕ ರಾಜ್ಯದಾಗ ಇತಿಹಾಸ ನಿರ್ಮಾಣ ಮಾಡಕ್ಕೆ ಹೊಂಟಾಳ. ಅವಳಿಗೆ ಪ್ರೀತಿಯಿಂದ ಬೆಂಬಲಿಸಿರಿ, ಅವಳ ಮಾಡುತ್ತಿರುವ ಕಾರ್ಯಗಳನ್ನು ಬೆಂಬಲಿಸಿರಿ. ಅವಳು ಕೊಡುತ್ತಿರುವ ಉಡುಗೊರೆ ಯಾತಕ್ಕಾಗಿ ಕೊಡಾಕತ್ತಾಳ? ನಮಗೆ ಸ್ಪರ್ಧೆಗಳನ್ನು ಏರ್ಪಡಿಸಿ ನಮಗೆ ಉತ್ತೇಜನ ಕೊಡುವ ಸಲುವಾಗಿ ನಮ್ಮ ಗ್ರಾಮೀಣ ಭಾಗದ ಪ್ರತಿಭಾವಂತ ಮಕ್ಕಳನ್ನು ರಾಜ್ಯ ಮತ್ತು ದೇಶಕ್ಕೆ ಎತ್ತರದ ಸ್ಥಾನಗಳಲ್ಲಿ ಒಯ್ಯಾಕತ್ತಾಳ. ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ನೀವು ಸ್ಪೆಷಲ್ ಲೈಕ್ ಮತ್ತು ಹೋಟ್ ಮುಖಾಂತರ ಸ್ಪೆಷಲ್ ಹೋಟ್ ಹಾಕ್ತೀರಿ ಅನ್ನೋದು ಅಲ್ಲಿಯ ಮತದಾರ ಸಹಿತ ನಮಗೆ ಹೇಳಾಕತ್ತಾರ. ಅಂದ ಮೇಲೆ ಯಾರೇನು ಮಾಡಕ್ಕೆ ಬರೋದಿಲ್ಲಲ್ರಿ. ಕಾಕಾ ಭಾಳ ಕಡಕ ಹೇಳ್ತಾನಂತೇಳಿ ಒಂದು ಸ್ವಲ್ಪ ಭಾಳ ಚುಚ್ಚತೈತಿ, ಆದ್ರೆ ಸತ್ಯಾಂಶದಿಂದ ಜವಾರಿ ಭಾಷೆದಾಗ ಹೇಳಿರ್ತಾನ್ರಲ್ಲ. ಲೈಕ್ ಮತ್ತು ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.
ರಂಗೋಲಿ ಪಡ್ದೆ ಹಾಕಿದ್ದಕ್ಕೆ ನಮಗ್ ಗಿಫ್ಟ್ ಕೊಡತಾಳ್ರಿ. ನಮ್ಗೆ ಏನು ಆನಿ ಪಾನಿ ಏನು ಹಾಕಿಸ್ಕೊಂತೇವ್ರಿ ನಾವು ಆಕಿಗೆ ಓಟ್ ಹಾಕ್ತೇವೆ.
ಓಕೆ, ಈಗ ಏನ್ ಹೇಳ್ತೀರಮ್ಮ?
ಹಂಗಾರೆ ಅದು ನಮ್ದು ಅದು ಅಷ್ಟ.
ಎಲ್ಲಾ ಹೆಣ್ಮಕ್ಳಿಗೆ ರಂಗೋಲಿ ಸ್ಪರ್ಧೆ ಮಾಡಿ ನಮ್ಗ ಎಲ್ಲಾ ಕೊಡ್ತಿದಾರ. ಹೆಣ್ಮಕ್ಳಿಗೆ ಬಾಳ ನಮ್ಗ ಯಾವ ಇದನ್ನ ಸವಲತ್ತುಗಳನ್ನ ಮಾಡಿ ಕೊಟ್ಟಾರಿ. ಪ್ರತಿ ಮನೆ ಹೆಣ್ಮಕ್ಳು ಅಕ್ಕಾಗ ಬಾಳ ನಾವ್ ವಂದನೆ ಮಾಡ್ಬೇಕ್ರಿ, ಅಕ್ಕನ್ ಬಾಳ ನೆನಸ್ಬೇಕ್ರಿ. ನಮ್ಗೆ ಎಲ್ಲಾ ಹೆಣ್ಮಕ್ಳಿಗೂ ಅಷ್ಟು ಸಹಕಾರ ಕೊಡ್ತಿದಾರಿ. ನಮ್ಮ ಮನೆಗೆ ಹೆಣ್ಮಕ್ಳಿಗೆ ರಂಗೋಲಿ ಸ್ಪರ್ಧೆ ಇಟ್ಟು ನಮ್ಮ ಮನೆಗೆ ವಸ್ತುಗಳನ್ನ ಕೊಡ್ತಾ ಇದಾರೆ ಅವ್ರು. ಇಲ್ಲಿ ಮಾಡ್ತಾ ಇಲ್ಲ, ಯಾರು ಹಾನಿನೂ ಮಾಡ್ತಾ ಇಲ್ಲ ಸರ್, ಹಾನಿ ಮಾಡ್ತಾ ಇಲ್ಲ ಸರ್. ಯಾರು ಹೇಳಿದ್ರು ಸರ್? ನಾವ್ ಬೇಕಾದ್ರೆ ನಮ್ಮ ಊರಲ್ಲಿ ನೋಡಿ ಹಾನಿ ಮಾಡ್ತಾ ಇಲ್ಲ.
ಏನಿಲ್ರಿ ಸರ್, ನಾವೆಲ್ಲ ಅವ್ರ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಂದ್ರಿ ಎಲ್ಲ ಊರಿಗೆಲ್ಲ ಒಳ್ಳೆ ಕೆಲಸ ಮಾಡ್ಯಾರ್ರಿ. ಎಲ್ಲಿ ನೀರಿನ ಸವಲತ್ತು ರೀ, ರೋಡ್ಗಳು ಸವಲತ್ತ, ಮತ್ತು ಗುಡಿ ಗುಂಡಾರಗಳು ಕಟ್ಟೋದ್ರಿ, ಹೊಲಕ್ಕೆ ಹೋಗೋ ಹಾದಿಗಳ್ರಿ, ಏನೈತಿ ಅದೆಲ್ಲ ಎಲ್ಲ ಒಂದ್ ಇದ ಜನ ಅಂತಿಲ್ರಿ, ಎಲ್ಲಾ ಜನಕ್ಕೂ ಅವ್ರು ಬಹಳ ಸಹಾಯ ಮಾಡ್ಯಾರ್ರಿ. ಅದಕ್ಕೆ ಅವ್ರೇನ್ ಹಾನಿ ಮಾಡಿಸ್ಕೊಂಡಿಲ್ಲ ರೀ, ಏನಿಲ್ರಿ. ಮತ್ತೆ ಶುಗರ್ ಫ್ಯಾಕ್ಟ್ರಿಯಿಂದ ನಮ್ಗೆ ಅವ್ರು ಗಿಫ್ಟ್ ಕೊಟ್ಟಾರ್ರಿ. ರಂಗೋಲಿ ಸ್ಪರ್ಧಾ ಹಾಕಂತ ಹೇಳಿದ್ರು, ರಂಗೋಲಿ ಹಾಕ್ಯಾರಿ, ಸ್ಪರ್ಧಾ ಮಾಡಿದಾರ್ರಿ. ಅದರಿಂದ ತಗೊಂಡ್ ಹೊಂಟಾರ. ನಾವು ಯಾವತ್ತಿದ್ರು ಕಾಂಗ್ರೆಸ್ ಅಕ್ಕಾಗನ ಓಟ್ ಹಾಕ್ತೇವ್ರಿ.
ಶುಗರ್ ಫ್ಯಾಕ್ಟ್ರಿಯಿಂದ ಕೊಡತಾರ್ರಿ, ಅವ್ರಿಗೆ ಹಾಕ್ತೇವ್ರಿ ನಾವು, ಅವ್ರಿಗೆ ಹಾಕ್ತೇವ್ರಿ ಓಟ್.
ಇಲ್ಲಪ್ಪ, ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೊಂಡಿಲ್ರಿ, ಏನೂ ಇಲ್ರಿ. ಬಡವ್ರಿಗೆ ಅಂತ ಕೊಡತಾಳ್ರಿ ಅಪ್ಪ, ನಮ್ಗೆ ಏನು ಮಾಡ್ಸಿಲ್ರಿ ಆಕಿ.
ಹೌದಲ್ರಿ?
ಹ್ಞೂ ರೀ, ಹ್ಞೂ ರೀ, ಏನೂ ಮಾಡ್ಸಿಲ್ಲ.